ಜಗದೀಶ್ ಗುಡಗುಂಟಿ ವಿರುದ್ಧ ಮಾಜಿ ಯೋಧ ಆಂಜನೇಯ ನಾಯಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಜಗದೀಶ್ ವಾಲ್ಮೀಕಿ ಮಹರ್ಷಿಗಳ ಕುರಿತು ನೀಡಿದ ವಿವಾದಾತ್ಮಕ ಹೇಳಿಕೆಗೆ ಮಾಜಿ ಯೋಧ ಆಂಜನೇಯ ನಾಯಕ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕರ ಹೇಳಿಕೆ ಖಂಡನೀಯ ಹಾಗೂ ವಾಲ್ಮೀಕಿ ಸಮುದಾಯಕ್ಕೆ ಮಾಡಿದ ಅಪಮಾನ ಅಂತ ಹೇಳಿದರು. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದಂತಹ ಮಹಾನ್ ಗ್ರಂಥ ರಚಿಸುವ ಮೂಲಕ ಇಡೀ ವಿಶ್ವಕ್ಕೆ ಸಾಹಿತ್ಯದ ಕೊಡುಗೆ ನೀಡಿದ್ದಾರೆ. ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂತಹದ್ದು ಸರಿಯಲ್ಲ ಅಂತ ಆಂಜನೇಯ ನಾಯಕ ಹೇಳಿಕೆ ನೀಡಿದರು. ವಾಲ್ಮೀಕಿ ಜಯಂತಿ ಎಂದು ಶಾಸಕರು ನೀಡಿದ ಹೇಳಿಕೆ ಖಂಡನೀಯ, ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು ಅಂತ ಕೂಡ ಒತ್ತಾಯಿಸಿದರು. ವಾಲ್ಮೀಕಿ ಅವರು ಮಾಡಬಾರದು ಕೆಲಸ ಮಾಡಿದ್ದಾರೆಂದು ಹೇಳುವುದು ಸುಳ್ಳು, ಅವರು ಮಹಾನ್ ವ್ಯಕ್ತಿತ್ವ ಹೊಂದಿದ್ದವರು ಅಂತ ಆಂಜನೇಯ ನಾಯಕರು ಸ್ಮರಿಸಿದ್ರು. ವಾಲ್ಮೀಕಿ ಸಮುದಾಯದ ಮುಖಂಡರು ಈ ವಿಚಾರದಲ್ಲಿ ಧ್ವನಿ ಎತ್ತುತ್ತಿರುವಂತಹದ್ದು ಅಂದ್ರೆ ಎತ್ತದೇ ಇರುವಂತಹದ್ದು ವಿಷಾದನೀಯ. ಸಮಾಜದ ಹಿತ ಕಾಪಾಡಲು ಎಲ್ಲರೂ ಒಟ್ಟಾಗಿ ಹೋರಾಡಬೇಕು ಅಂತ ಕೂಡ ಕರೆ ನೀಡಿದರು. ಶಾಸಕ ಜಗದೀಶ್ ಗುಡಗುಂಟಿ ಅವರ ವಾಲ್ಮೀಕಿ ಬಗ್ಗೆ ಮೊದಲು ತಿಳಿದುಕೊಳ್ಬೇಕು, ನಂತರ ಮಾತನಾಡಬೇಕು, ಇಲ್ಲದಿದ್ರೆ ಬುದ್ಧಿಭ್ರಮಣೆಯಿಂದ ಮಾತನಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ ಅಂತ ಆಂಜನೇಯ ನಾಯಕರು ಕಿಡಿಕಾರದರು. ಇಂತಹ ಹೇಳಿಕೆಗಳು ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದಲ್ಲದೆ ಸಾಮರಸ್ಯಕ್ಕೂ ಕೂಡ ಧಕ್ಕೆ ಉಂಟು ಮಾಡುತ್ತೆ ಅಂತ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆದಷ್ಟು ಬೇಗನೆ ಸಮುದಾಯದ ಮುಂದೆ ಬಂದು ಮಾಧ್ಯಮದ ಮೂಲಕ ಕ್ಷಮಾಪಣೆ ಕೇಳಬೇಕು. ಕೇಳದೆ ಹೋದರೆ ಅವರ ಮನೆ ಮುಂದೆ ನಮ್ಮ ಬೇಡರ ಸಮಿತಿ ಕಡೆಯಿಂದ ಧರಣಿ ಕೊಡಲಾಗುವುದು.
ಅಲ್ಲ ಸರ್, ಏನಂತಂದರೆ ಈಗ ವಾಲ್ಮೀಕಿ ಅಂದರೆ ಒಂದು ರೀತಿಯಲ್ಲಿ ರಾಮಾಯಣ ಬರತಕ್ಕಂಥ ವ್ಯಕ್ತಿ ಅಂತ ಹೇಳ್ತಿದ್ದಾರೆ. ಒಳ್ಳೆ ಒಂದು ಇತಿಹಾಸ ಇದೆ, ಒಂದು ರೀತಿಯಲ್ಲಿ ಪರಂಪರೆ ಇದೆ. ಆದರೆ ಒಬ್ಬ ಶಾಸಕರು ಈ ಥರ ಹೇಳಿದಾರೆ ಅಂತ ಹೇಳ್ತಾರೆ, ಏನು ಸರ್ ಇದೆಲ್ಲ? ಈ ರೀತಿ ಒಬ್ಬ ಜವಾಬ್ದಾರಿಯುತ ಶಾಸಕ.
ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಾಸಕರಾದಂಥ ಜಗದೀಶ್ ಗುಡಗುಂಟಿ ಅವರು ಜಮಖಂಡಿಯಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಹೇಳಿದ್ದಾರೆ. ಅದಕ್ಕಾಗಿ ಮಾನ್ಯ ಶಾಸಕರು ಆದಷ್ಟು ಬೇಗನೆ ಸಮುದಾಯದ ಮುಂದೆ ಬಂದು ಮಾಧ್ಯಮದ ಮೂಲಕ ಕ್ಷಮಾಪಣೆ ಕೇಳಬೇಕು. ಕೇಳದೆ ಹೋದರೆ ಅವರ ಮನೆ ಮುಂದೆ ನಮ್ಮ ಬೇಡರ ಸಮಿತಿ ಕಡೆಯಿಂದ ಧರಣಿ ಕೊಡಲಾಗುವುದು.
ಅಲ್ಲ ಸರ್, ಏನಂತಂದರೆ ಈಗ ವಾಲ್ಮೀಕಿ ಅಂದರೆ ಒಂದು ರೀತಿಯಲ್ಲಿ ರಾಮಾಯಣ ಬರತಕ್ಕಂಥ ವ್ಯಕ್ತಿ ಅಂತ ಹೇಳ್ತಿದ್ದಾರೆ. ಒಳ್ಳೆ ಒಂದು ಇತಿಹಾಸ ಇದೆ, ಒಂದು ರೀತಿಯಲ್ಲಿ ಪರಂಪರೆ ಇದೆ. ಆದರೆ ಒಬ್ಬ ಶಾಸಕರು ಈ ಥರ ಹೇಳಿದಾರೆ ಅಂತ ಹೇಳ್ತಾರೆ, ಏನು ಸರ್ ಇದೆಲ್ಲ? ಈ ರೀತಿ ಒಬ್ಬ ಜವಾಬ್ದಾರಿಯುತ ಶಾಸಕರು ಶಾಸನ ಮಾಡ್ತಕ್ಕಂಥ ಒಬ್ಬ ಶಾಸಕರು ಈ ರೀತಿ ಹೇಳಿದಂದ್ರೆ ಹೇಗೆ ಸರ್?
ಶಾಸಕರಿಗೆ ನನಗನಿಸಿದ ಮಟ್ಟಿಗೆ ಬುದ್ಧಿಭ್ರಮಣೆ ಆಗಿದೆ. ಇದಕ್ಕೂ ಮುಂಚೆ ಅಲ್ಲಿರ್ತಕ್ಕಂಥ ಯುವ ಕೂಡ ನಮ್ಮ ಮಹರ್ಷಿಯವರ ಬಗ್ಗೆ ಕೂಡ ಕೆಟ್ಟದಾಗಿ ಭಾಷಣ ಮಾಡಿದ್ದರು. ಅದಕ್ಕಾಗಿ ನಾನು ಈ ಮಾಧ್ಯಮದ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಂದು ವೇಳೆ ಅವರು ಕ್ಷಮಾಪಣೆ ಬಹಿರಂಗವಾಗಿ ಮಾಧ್ಯಮದ ಮೂಲಕ ಕೇಳಬೇಕು.
ಅಲ್ಲ ಸರ್, ಈಗ ಈ ಶಾಸಕರು ಈ ಥರ ಅವಹೇಳನಕಾರಿ ಹೇಳಿದಾರೆ, ಏನಂತ ಹೇಳಿದಾರೆ ಸರ್? ಯಾವ ರೀತಿ ಈ ವಿಚಾರ ಮಂಡನೆ ಮಾಡಿರ್ತಕ್ಕಂಥದ್ದು?
ಮಹರ್ಷಿ ವಾಲ್ಮೀಕಿಯವರು ತಮ್ಮ ಕುಟುಂಬದ ಸಲುವಾಗಿ ಕಾಡಿನಲ್ಲಿ ಮಾಡಬಾರದಂಥ ಕೆಲಸಗಳನ್ನು ಮಾಡಿದ್ದಾರೆ ಅಂತ ನಮ್ಮ ಮಹರ್ಷಿಯವರಿಗೆ ಬಹಳ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್
ಅದಕ್ಕಾಗಿ ಅವರು ಆದಷ್ಟು ಬೇಗನೆ ಕ್ಷಮಾಪಣೆ ಕೇಳಬೇಕು. ಕೇಳಿದ ಪಕ್ಷದಲ್ಲಿ ನಾವು ರಾಜ್ಯಾದ್ಯಂತ ಅವರ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತೆ.
ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿಯಲ್ಲಿ ಅವಹೇಳನಕಾರಿ ಹೇಳ್ತಾರೆ ಅಂದಮೇಲೆ ಮಾತಾಡುವ ಭರಟೆಯಲ್ಲಿ ಏನಾದರೂ ಮಾತಾಡ್ತಾರಾ ಅಥವಾ ಒಂದು ಈ ರೀತಿ ಇದಾದ್ರೆ ಮತ್ತೆ ಏನಾದರೂ ಒಂದು ರೀತಿಯಲ್ಲಿ ಸಮಸ್ಯೆ ಆದಂತ ಶಾಸಕರಿಗೆ ಗೊತ್ತಿರಲ್ವಾ?
ಅವರು ಮಾತಿನ ಭರಾಟೆಯಲ್ಲಿ ತಮ್ಮ ಸಮುದಾಯವನ್ನು ಕೂಡ ಏನಾದರೂ ಅನ್ಬೋದು. ಯಾಕಂದರೆ ನಮ್ಮ ಸಮುದಾಯದ ನಮ್ಮ ಸಚಿವರು, ಶಾಸಕರು ಅವ್ರನ್ನೇನು ಕೇಳ್ತಾ ಇಲ್ಲ. ಹಾಗಾಗಿ ನಮ್ಮ ವಾಲ್ಮೀಕಿ ಬಗ್ಗೆ ತಮಗೆ ಮನ ಬಂದಂತೆ ಮಾತನಾಡುತ್ತಿದ್ದಾರೆ.
ಅಲ್ಲ ಸರ್, ಈ ರೀತಿ ಇದಾದ ಮೇಲೆ ಜವಾಬ್ದಾರಿಯುತವಾಗಿ ಸಂಘ ಸಂಸ್ಥೆಗಳು ಕೂಡ ಧ್ವನಿ ಎತ್ತಬಹುದಾಗಿತ್ತಲ್ಲ, ಯಾಕೆ ಮೌನವಾಗಿದ್ದಾವೆ?
ನಮ್ಮ ಸಂಘ ಸಂಸ್ಥೆಗಳು ಹೇಗಾಗಿಬಿಟ್ಟಿದೆ ಅಂದರೆ ಎಲ್ಲರೂ ಮನೆಯಲ್ಲಿ ಆರಾಮಾಗಿ ಮಲಗಿಬಿಟ್ಟಿದ್ದಾರೆ. ಯಾಕಂದರೆ ಅವರಿಗೆ ಆದರೆ ಮಾತ್ರ ತೊಂದರೆ ಆಗುತ್ತೆ. ಯಾಕಂದರೆ ನಮ್ಮ ಸಮುದಾಯದ ಒಬ್ಬ ಮಹರ್ಷಿ ರಾಮಾಯಣ ಕೊಟ್ಟಂಥ ಮುನಿಯವರಿಗೆ ಈ ಥರ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಸಮುದಾಯದವರು ಕೂಡ ಎಚ್ಚೆತ್ತುಕೊಳ್ಳಬೇಕು. ಇನ್ನು ಮುಂದೆ ಆದರೂ ಕೂಡ ಎಚ್ಚೆತ್ತುಕೊಂಡು ಅವರ ಬಗ್ಗೆ ನಾವೊಂದು ಧರಣಿ ಮಾಡೋಕ್ಕೆ ಸಿದ್ಧವಾಗಿದ್ದೇವೆ. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಾಸಕರಾದಂಥ.